ನಮಸ್ಕಾರ. ನಮ್ಮ ಇಂದಿನ ವಿಷಯ ನೋವು ಎಂದರೇನು? ನೋಯಿದೆ ನೊಂದವರ ನೆತ್ತ ಬಲ್ಲರಯ್ಯ ಅಂತ ವಚನಕಾರರೊಬ್ಬರು ನುಡಿದಿದ್ದಾರೆ. ಇಲ್ಲಿ ನೋವು ವ್ಯಕ್ತಿಯ ಅನುಭವಕ್ಕೆ ಮಾತ್ರ ಬರ್ತಕ್ಕಂತಹ, ಬೇರೆಯವರಿಗೆ ತಿಳಿಯದ ಪರಿಣಾಮ ಅಂತ ಗುರುತಿಸಲಾಗಿದೆ. ಸಾಮಾನ್ಯವಾಗಿ ನೋವು ದೈಹಿಕ ಪರಿಣಾಮದಲ್ಲಿ ಗುರುತಿಸಲಾಗುತ್ತಾದರೂ ಕೂಡ ಬುದ್ಧಿವಂತ ಮಾನವನಲ್ಲಿ ಇದು ಮಾನಸಿಕವೂ ಕೂಡ ಆಗಿರಬಹುದು. ಇಂದು ನಾವು ಈಗ ಎಲ್ಲ ಪ್ರಾಣಿಗಳಿಗೆ ಸಮಾನಾಗಿರ್ತಕ್ಕಂಥ ದೈಹಿಕ ನೋವಿನ ಬಗ್ಗೆ ವಿಜ್ಞಾನ ಏನು ಹೇಳ್ತೈತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನೋವಿನ ಹಿಂದೆ ಅಡಗಿರುವ ಜೀವ ವಿಕಾಸದ ಗುಟ್ಟನ್ನ ಸಂಪೂರ್ಣವಾಗಿ ಒಡೆದು ನೋಡೋದಕ್ಕೆ ಈವರೆಗೆ ಆಗಿಲ್ಲ. ನಾನಾ ಬಗೆಯ ಔಷಧಿಗಳ ಪರಿಣಾಮಗಳನ್ನು ಪರೀಕ್ಷೆ ಮಾಡಬೇಕಾದ್ರೆ ಬಳಸಲ್ಪಟ್ಟ ಪ್ರಾಣಿಗಳ ಮೂಲಕ ನೋವಿನ ಮೂಲ ಹುಡುಕೋದಕ್ಕೆ ವಿಜ್ಞಾನಿಗಳು ಪ್ರಯತ್ನ ಮಾಡಿದ್ದಾರೆ. ಪ್ರಾಣಿಗಳಿಗೆ ಉಂಟಾಗ್ತಕ್ಕಂಥ ನೋವು ಮತ್ತು ಮನುಷ್ಯರಿಗೆ ಉಂಟಾಗ್ತಕ್ಕಂಥ ನೋವು ಒಂದೇ ರೀತಿಯವೇ ಅನ್ನೋದಕ್ಕೆ ತಕ್ಷಣ ಮತ್ತು ನೇರವಾಗಿ ಉತ್ತರ ಕೊಡೋದು ಕಷ್ಟ. ಮನುಷ್ಯನ ಮೆದುಳು ಹಾಗೆಯೇ ನರಜಾಲ ವ್ಯವಸ್ಥೆ ಬಹಳ ಸಂಕೀರ್ಣವಾಗಿ ವಿಕಾಸಗೊಂಡಿರೋದ್ರಿಂದ ಇಂತಹ ಪ್ರಶ್ನೆಗೆ ಸಂಕೀರ್ಣವಾದಂಥ ಉತ್ತರಗಳನ್ನ ಕೊಡಬೇಕಾಗುತ್ತೆ. ಜೀವ ವಿಕಾಸದ ದೃಷ್ಟಿನಲ್ಲಿ ನೋವು ಎಂದ್ರೇನು, ಅದರ ಹಿನ್ನೆಲೆಯಲ್ಲಿ ಯಾವ ಭೌತಿಕ, ರಾಸಾಯನಿಕ, ವೈದ್ಯಕ ಚಟುವಟಿಕೆಗಳು ಮೆದುಳಿನಲ್ಲಿ ನಡೀತವೆ ಅನ್ನೋದನ್ನ ತಿಳಿಯೋದಕ್ಕೆ ಕೆಲವು ದಶಕಗಳಿಂದ ಆಳವಾದ ಸಂಶೋಧನೆಗಳನ್ನ ನಡೆಸ್ತಾ ಇದ್ದಾರೆ. ನೋವು ಎಂದ್ರೆ ಅನ್ನೋ ಪ್ರಶ್ನೆಗೆ International Association for Study of Pain ತನ್ನದೇ ಆದಂಥ ಒಂದು ವಿವರಣೆಯನ್ನ ನೀಡಿದೆ. ಅಂಗಾಂಶಗಳು ಅಂದರೆ ಟಿಶ್ಯೂಗಳು ಧಕ್ಕೆಗೆ ಒಳಗಾದಾಗ ಅಥವಾ ಹಾನಿಗೆ ಒಳಗಾಗುವಂತಹ ಪ್ರಚೋದನೆಗೆ ಒಳಗಾದಾಗ ಉಂಟಾಗ್ತಕ್ಕಂತಹ ಅಹಿತಕರವಾದಂಥ ಇಂದ್ರಿಯ ಅನುಭವ ಹಾಗೂ ಭಾವನೆಗಳೇ ನೋವು ಅಂತ ತಿಳಿಸುತ್ತೆ. ಈ ವಿವರಣೆಯನ್ನ ಇನ್ನೂ ಉತ್ತಮಗೊಳಿಸಬೇಕು ಅಂತ ವಿಜ್ಞಾನಿಗಳು ಭಾವಿಸ್ತಾರೆ. ನೋವಿನ ವಿವರಣೆಯಲ್ಲಿ ಭಾವುಕ ಅಂಶ ಸೇರಿರೋದ್ರಿಂದ ಅದು ಬಹುತೇಕ ಮನುಷ್ಯರ ನೋವಿಗೆ ಸೀಮಿತವಾದಂಥ ವಿವರಣೆ ಅಂತ ಅಭಿಪ್ರಾಯಪಟ್ಟಿರ್ತಕ್ಕಂಥ ಹಲವು ವಿಜ್ಞಾನಿಗಳು ಸಸ್ತನಿಗಳು ಹಾಗೂ ದೊಡ್ಡ ಪ್ರಾಣಿಗಳಲ್ಲಿ ಉಂಟಾಗ್ತಕ್ಕಂಥ ನೋವು ಮಾತ್ರ ಪ್ರಜ್ಞೆತ್ತಾಗುತ್ತೆ, ಕೆಳವರ್ಗದ ಜೀವಿಗಳಲ್ಲಿ ಇದು ಪ್ರಜ್ಞೆಗೆ ದಕ್ಕದ ಯಾಂತ್ರಿಕ ಸಂದೇಶ ಮಾತ್ರ ಆಗಿರ್ತಕ್ಕಂಥ ಹೆಚ್ಚಿನ ವಿವರಣೆಯನ್ನು ಕೂಡ ಸೇರಿಸಿದ್ದಾರೆ. ಬೆನ್ನು ಹುರಿಯಿಲ್ಲದ ಅಂದ್ರೆ ಅಕಶೇರುಕ ಜೀವಿಗಳಲ್ಲಿ ಇರ್ತಕ್ಕಂಥ ನೋವು ಸಸ್ತನಿಗಳಿಗಿಂತ ಬೇರೆಯಾಗಿದ್ದು ದುರ್ಬಲ ಆಗಿರುತ್ತೆ. ಡ್ರೊಸಾಫಿಲಾ ನೊಣಗಳಲ್ಲಿ ಗಾಯ ಉಂಟಾದಾಗ ಎಂತಹ ಸಂಯೋಜನೆಗಳು ಮೂಡ್ತವೆ ಅಂತ ಗುರುತಿಸಿ ನೋವಿನ ಮೂಲ ತಿಳಿಯೋದಕ್ಕೆ ಪ್ರಯತ್ನ ಮಾಡಲಾಗಿದೆ. ಮೃದ್ವಂಗಿ ಅಂದ್ರೆ ಮೊಲಸ್ಕ ಮತ್ತು ಚಿಪ್ಪಿನ ಕ್ರೊಡೇಶಿಯಸ್ ಜೀವಿಗಳಲ್ಲಿ ನೋವು ಪ್ರಜ್ಞೆಯ ಪಾತ್ರಗಳಲ್ಲಿ ಇರೋದಿಲ್ಲ ಅನ್ನೋದಕ್ಕೆ ಪುರಾವೆಗಳು ಸಿಕ್ಕಿದೆ. ಈ ಜೀವಿಗಳಲ್ಲಿ ನೋವು ಅನುಭವಕ್ಕೆ ಬರದಂತೆ ಮಾಡ್ತಕ್ಕಂಥ ಹಲವು ದಾರಿಗಳು ಜೀವ ವಿಕಾಸದಲ್ಲಿ ಮೂಡಿಬಂದಿದ್ದಾವೆ. ಮನುಷ್ಯರಲ್ಲಿ ಕಾಣಿಸ್ಕೊಳ್ತಕ್ಕಂಥ ನೋವು ಪ್ರಜ್ಞೆ ಬರುವುದಾದ್ರೂ ಅದು ಸರಿಯಾದ ಅಳತೆಗೆ ಸಿಗುದು. ಉಳಿದ ಜೀವಿಗಳಲ್ಲಿ ಜೀವನಕ್ಕಾಗಿ, ಜೀವನವನ್ನು ಉಳಿಸ್ಕೊಳ್ಳೋದಕ್ಕಾಗಿ ನೋವು ಉಂಟಾಗ್ತೈತೆ ಅಂತ ಗುರುತಲಾಗೈತೆ. ದೇಹದ ಅಂಗಾಂಶ ದಾಳಿಗೆ, ಒತ್ತಡಕ್ಕೆ ಒಳಗಾದಾಗ ನರತಂತುಗಳ ಚಟುವಟಿಕೆ ಬದಲಾಗಿ ಮೆದುಳಿಗೆ ಸಂಕೇತಗಳನ್ನು ಕಳಿಸಿ ಜೀವಿ ಸಂಘಟಿತ ಪ್ರತಿಕ್ರಿಯೆ ತೋರೋದಕ್ಕೆ, ಹಾಗೆಯೇ ದೇಹಕ್ಕೆ ಆಗ್ತಕ್ಕಂಥ ಹಾನಿ ಅಥವಾ ಧಕ್ಕೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೋವು ಪ್ರಚೋದನೆ ಕೊಡುತ್ತೆ.
ಸಸ್ತನಿಗಳಲ್ಲಿ ಆಮ್ಲ, ಪ್ರೋಟೀನ್ ಮುಂತಾದವು ಹಾಗೆಯೇ ಪ್ರತಿಕ್ರಿಯೆ ನೀಡ್ತಕ್ಕಂಥ ಸಂವೇದಕಗಳು ಮೆದುಳಿಗೆ ನೋವನ್ನು ತಿಳಿಸ್ತವೆ. ಮೀನುಗಳಲ್ಲಿಯೂ ಕೂಡ ಇಂತಹ ನೋವು ಅರಿತಕ್ಕಂಥ ಅಂದರೆ ಅಂಗಾಂಶಗಳ ಮೇಲೆ ದಾಳಿಯಾಗೋದನ್ನ ಗುರುತಿಸ್ತಕ್ಕಂಥ ವ್ಯವಸ್ಥೆ ಇದೆಯಾದರೂ ಕೂಡ ಅವು ನೋವನ್ನು ಅನುಭವಿಸೋದಿಲ್ಲ ಅಂತಕ್ಕಂಥ ಸಾಕಷ್ಟು ಸೂಚನೆಗಳು ಸಂಶೋಧನೆಗಳಿಂದ ಗೊತ್ತಾಗಿದೆ. ಜೀವ ವಿಕಾಸದ ದಾರಿಯಲ್ಲಿ ನೈಸರ್ಗಿಕ ಆಯ್ಕೆ ಬಹಳ ಪ್ರೇರಕವಾದಂಥ ಶಕ್ತಿ. ಪರಿಸರದಲ್ಲಿ ವಿಕಾಸವಾಗ್ತಕ್ಕಂಥ ಜೀವಿಗೆ ಆಗಿಂದಾಗ್ಗೆ ಹಲವು ಎಚ್ಚರಿಕೆಗಳು ಬರ್ತಾ ಇರ್ತವೆ. ಎಲ್ಲ ಬಗೆಯ ಎಚ್ಚರಿಕೆಗಳಿಗೆ ಪ್ರತಿಕ್ರಿಯೆ ನೀಡೋದಕ್ಕಾಗೋದಿಲ್ಲ. ಆದ್ದರಿಂದ ದೇಹದ ಮೇಲಾಗ್ತಕ್ಕಂಥ ದಾಳಿಗೆ ಎಚ್ಚರಿಕೆಯಾಗಿ ನೋವು ಅಸ್ತಿತ್ವಕ್ಕೆ ಬಂತು. ಮನುಷ್ಯರು ಸದಾ ಕಾಡುವ ನೋವುಗಳನ್ನು ಹೊಂದಿರ್ತಾರೆ. ನಿಜವಾಗಿಯೂ ಆಧುನಿಕ ಮಾನವನ ಪರಿಸರ ಇಂತಹ ಸದಾ ಕಾಡುವಂತಹ ನೋವನ್ನು ಕುರಿತಾಗಿ ಅರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆಯೇ ಹೊರತು ಹೋರಾಟದಲ್ಲಿ ಅಂದರೆ ವಿಕಾಸದ ಹೋರಾಟದಲ್ಲಿ ಉಳಿತಕ್ಕಂಥ ತಂತ್ರದ ಭಾಗವಾದಂತಹ ನೋವನ್ನು ಅಲ್ಲ ಅಂತ ಕೆಲವು ವಿಜ್ಞಾನಿಗಳು ತಿಳಿಸ್ತಾರೆ. ಉಳಿವಿಗಾಗಿ ಹೋರಾಟ ನಡೆಸಬೇಕಾದ್ರೆ ನೋವು ಪರಿಸರದೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂಥ ದಾರಿಯಾಗಿರುತ್ತೆ. ಹೆರಿಗೆ ನೋವು ಒಂದು ಪ್ರಾಮಾಣಿಕ ಕರೆಯ ಸಂಕೇತ ಆಗಿದ್ದು ನೆರವು, ಆಸರೆ, ಸಹಾಯವನ್ನು ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ನೋವು ಉಂಟಾದ ಪ್ರಾಣಿಯನ್ನ ಅದೇ ಸಂಕುಲದ ಇತರ ಪ್ರಾಣಿಗಳು ಒಂದು ಬಗೆಯ ಅನುಕಂಪವನ್ನು ತೋರಿಸ್ತಕ್ಕಂಥದ್ದು ಇಲಿಗಳಲ್ಲಿ ಪತ್ತೆ ಹಚ್ಚಲಾಗುತ್ತೆ. ಡೈನೋಸಾರ್ಗಳು ನೋವಿಗೀಡಾದಂಥ ತಮ್ಮ ಸಂಕುಲದ ಜೀವಿಯನ್ನ ಅವುಗಳದೇ ಆದ ಅನುಕಂಪದ ದೃಷ್ಟಿಯಲ್ಲಿ ನೋಡಿರಬಹುದು ಅನ್ನೋದಕ್ಕೆ ಕೆಲವು ಕುರುಹುಗಳು ಪಳೆಯುಳಿಕೆಯಲ್ಲಿ ಸಿಕ್ಕಿದ್ದಾವೆ. ದೈಹಿಕ ನೋವನ್ನು ಗುರುತಿಸ್ತಕ್ಕಂಥ ಸಾಮರ್ಥ್ಯ ಇರೋದಿರೋದನ್ನ ವೈದ್ಯಕ ಭಾಷೆಯಲ್ಲಿ ಚಾನಲೋಪತಿ ಅಂತ ಕರೀತಾರೆ. ನೋವನ್ನು ಅರಿಯುವ ಸಾಮರ್ಥ್ಯ ಇಲ್ಲದೆ ಇರತಕ್ಕಂಥ ಮನುಷ್ಯರಲ್ಲಿ ಬಿಸಿ, ತಂಪು ಮುಂತಾದ ವ್ಯತ್ಯಾಸಗಳು ಇರ್ತೇವಾದರೂ ಕೂಡ ದೇಹದ ಯಾವ ಭಾಗಕ್ಕೆ ಪಟ್ಟಾದರೂ ಕೂಡ ಅವರಿಗೆ ನೋವಾಗೋದಿಲ್ಲ. ಕುದಿಯುವ ಎಣ್ಣೆಯಲ್ಲಿ ಕೈ ಇಟ್ಟರು ಎಚ್ಚರ ಇರಬೇಕಾದ್ರೆ ಶಸ್ತ್ರಚಿಕಿತ್ಸೆ ಮಾಡಿದ್ರು ಅವರಿಗೆ ಯಾವುದೇ ಬಗೆಯ ನೋವು ಕೂಡ ಉಂಟಾಗೋದಿಲ್ಲ. ನೋವನ್ನು ಅನುಭವಿಸಿದವರು ದೇಹದಲ್ಲಿ ಅಪಾಯಕಾರಿ ಗಾಯಗಳು ಉಂಟಾದರೂ ಕೂಡ, ಮೂಳೆ ಮುರಿದ್ರು ಕೂಡ, ಕಣ್ಣಿಗೆ ತೊಂದರೆ ಆದರೂ ಕೂಡ ಅವರಿಗೆ ಗೊತ್ತಾಗೋದಿಲ್ಲ. ಇಂಥ ಸ್ಥಿತಿ ಇರುವ ವ್ಯಕ್ತಿಗಳಿಗೆ ವಾಸನೆಯನ್ನು ಗುರುತಿಸೋದು ಕೂಡ ಆಗೋದು. ಇದರಿಂದ ದೈಹಿಕವಾಗಿ ಘಾಸಿಗೊಳ್ಳದಂತೆ ಎಚ್ಚರ ವಹಿಸೋದಕ್ಕೆ ಅವರಿಗೆ ಆಗೋದಿಲ್ಲ. ಆಗ ದೇಹದ ಅಂಗಗಳಿಗೆ ಆಗ್ತಕ್ಕಂಥದ್ದಕ್ಕೆ ಮತ್ತೆ ಅವುಗಳ ಕ್ರಿಯೆಯಲ್ಲಿ ಉಂಟಾಗಬಹುದಾದಂಥ ಕೊರತೆಯಿಂದ ಮೊದಲುಗೊಂಡು ಅಲ್ಪಾಯುಷ್ಯ ಮತ್ತು ಸಾವು ಉಂಟಾಗ್ತಕ್ಕಂಥ ತನಕ ಈ ನೋವು ರಹಿತತೆ ಪರಿಣಾಮಗಳನ್ನು ಬೀರಬಹುದು. ಜಗತ್ತಿನಲ್ಲಿ ಮನುಷ್ಯ ನೋವನ್ನು ಅನುಭವಿಸ್ತಾ ಇರೋದ್ರಿಂದಲೇ ಪ್ರತಿ ದಿನ ಸಾವಿರದ ನಾನ್ನೂರು ಕೋಟಿ ಡೋಸ್ಗಳಷ್ಟು ನೋವು ನಿವಾರಕಗಳು ಹಲವು ಬಗೆಗಳಲ್ಲಿ ಬಳಕೆ ಆಗ್ತಾ ಇದ್ದಾವೆ. ಇವುಗಳನ್ನು ತಯಾರಿಸಿ ಮಾರೋದೇ ಒಂದು ದೊಡ್ಡ ಉದ್ಯಮ ಆಗಿರೋದನ್ನ ಗುರುತಿಸಲಾಗಿದೆ. ಪ್ರತಿ ಹತ್ತು ಜನರಲ್ಲಿ ಒಬ್ಬರು ಒಂದಲ್ಲ ಒಂದು ಬಗೆಯ ತೀವ್ರ ನೋವನ್ನು ಅನುಭವಿಸೋದು ಕೂಡ ಪತ್ತೆ ಹಚ್ಚಲಾಗಿದೆ. ದೇಹದ ನರ ವ್ಯವಸ್ಥೆಯಲ್ಲಿ ಆರು ಬಗೆಯ ನೋವುಗಳನ್ನು ಗುರುತಿಸ್ತಕ್ಕಂಥ ನರತಂತುಗಳಿದ್ದಾವೆ. ದೇಹಕ್ಕೆ ಹಾನಿಯಾಗುವಂತಹ ಕ್ರಿಯೆಯನ್ನ ಕುರಿತಾಗಿ ಎಚ್ಚರಿಸೋದಕ್ಕೆ ಅವು ಕೇಂದ್ರ ವ್ಯವಸ್ಥೆಗೆ ಸಂಕೇತಗಳನ್ನ ರವಾನೆ ಮಾಡ್ತವೆ. ಕೆಲವೊಮ್ಮೆ ಮೆದುಳು ಎಂಡಾರ್ಫಿನ್, ಅಡ್ರಿನಲಿನ್ ಮುಂತಾದ ರಾಸಾಯನಿಕಗಳನ್ನ ತಾನೇ ಉತ್ಪಾದನೆ ಮಾಡಿಕೊಂಡು ನೋವು ಕಾಣದಂತೆ ಮಾಡಿಕೊಳ್ಳುತ್ತೆ. ನೋವು ನಿವಾರಕ ಔಷಧಿಗಳನ್ನ ತೆಗೆದುಕೊಂಡಾಗ ಇದು ಹೊರಗಿನಿಂದ ಬಂದಂತಹ ಪ್ರೇರೇಪಣೆ ಮತ್ತು ನೆರವಾಗಿರುತ್ತೆ.
ಎರಡು ಸಾವಿರದ ಒಂದರಲ್ಲಿ ಜೆನಾನ್ ಫಾರ್ಮಾಸ್ಯೂಟಿಕಲ್ ಅಂತಕ್ಕಂಥ ಒಂದು ಸಣ್ಣ ಔಷಧ ಕಯ ತಯಾರಿಕೆ ಕಂಪನಿಗೆ ನ್ಯೂ ಫೌಂಡ್ಲ್ಯಾಂಡ್ ಅಂದರೆ ಕೆನಡಾದ ನ್ಯೂ ಫೌಂಡ್ಲ್ಯಾಂಡಲ್ಲಿರ್ತಕ್ಕಂಥ ಒಂದು ಕುಟುಂಬದ ಸದಸ್ಯರಿಗೆ ನೋವೇ ಉಂಟಾಗೋದಿಲ್ಲ. ಈ ಕುಟುಂಬದ ಸದಸ್ಯರಲ್ಲಿ ಕೆಲವರು ಮೂಳೆ ಮುರಿದುಕೊಂಡಾಗ್ಲೂ, ಪಾದದೊಳಕ್ಕೆ ಮೊಳೆಗಳು ತೂದು ಹೋದಾಗ್ಲೂ ಯಾವುದೇ ನೋವನ್ನು ಅನುಭವಿಸೋದಿಲ್ಲ ಅನ್ನೋದನ್ನ ಕೇಳಿದ ನಂತರ ಜಗತ್ತಿನ ಇತರ ಕಡೆ ವರದಿಯಾದಂಥ ಇಂಥ ವಿಲಕ್ಷಣ ಸ್ಥಿತಿಗಳನ್ನ ಕಲೆ ಹಾಕಿ ವಂಶವಾಹಗಳ ಅಧ್ಯಯನವನ್ನು ನಡೆಸಿತು. ಆಗ S C N nine A ಅಂತಕ್ಕಂಥ ವಂಶವಾಹಕ ಜೀನ್ನಲ್ಲಿ ಉಂಟಾಗ್ತಕ್ಕಂಥ ಏರುಪೇರುಗಳಿಂದ ನೋವು ಅರಿವಿಗೆ ಬಾರದಂಥ ಸ್ಥಿತಿ ಬಂದೋಗುತ್ತೆ, ಬಂದು ಒದಗುತ್ತೆ ಅನ್ನೋದು ಗೊತ್ತಾಯ್ತು. ಇದರಿಂದ ನೋವೆನ್ನುವುದು ಅಳಿಯದೆ ಉಳಿಯಲು ಬದುಕಲು ಬೇಕು ಅನ್ನೋದು ಸ್ಪಷ್ಟವಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೋವಿನ ಮೂಲವನ್ನು ಅರಿಯೋದಕ್ಕೆ ಸಾಕಷ್ಟು ವೈಜ್ಞಾನಿಕ ಅಧ್ಯಯನಗಳು ಜರುಗ್ತಾ ಇದ್ದಾವೆ. ಆದ್ರಿಂದ ಮುಂದೆ ಒಂದು ದಿನ ನೋವರಿಯದವರನ್ನ ನೋವುಂಡವರು ಬಲ್ಲರಯ್ಯ ಅಂತ ಹೇಳ್ತಕ್ಕಂಥ ಸ್ಥಿತಿಯು ಕೂಡ ಬರ್ಬೋದು. ವಿಜ್ಞಾನ, ಪ್ರಜ್ಞೆ, ಅಧ್ಯಾತ್ಮಗಳ ಬುಡಗಳನ್ನ ಎತ್ತಿ ಶೋಧಿಸಲೂಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ವಿಜ್ಞಾನ ಮಾತ್ರ ಉತ್ತರ ಕೊಡಬಲ್ಲ ಇಂತಹ ಅದ್ಭುತ ಸೋಜಿಗದ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.